ಹಾಯ್, ನಾನು ಸೀತಾ. ಮೊದಲು ಈ ಥರ ಉದ್ದ ಸ್ಟ್ರಿಪ್ಸ್ನ ಒಂದು ಕಡೆ ಈ ಥರ ಮಡಚ್ಕೊಂಡು ಹೊಲ್ಕೊಂಬಿಡಿ. ಆಮೇಲೆ ಇದಕ್ಕೆ ಹೊಲ್ದಿರೋದಕ್ಕೆ ಆಪೋಸಿಟ್ ಸೈಡು ನೆಕ್ಕು ಇದನ್ನು ಶೋಲ್ಡರ್ನ ಎರಡು ಕಡೆದು ಜಾಯಿಂಟ್ ಮಾಡಿಕೊಂಡು ಈ ಥರ ಪೂರ್ತಿ ಸ್ಟಿಚ್ ಹಾಕ್ಕೊಳ್ಳಿ. ಇದು ವಿತೌಟ್ ಲೈನಿಂಗ್ ಡ್ರೆಸ್. ಹೊಲ್ದಿರೋದನ್ನೇ ಈ ಥರ ಪೂರ್ತಿ ಒಳಗಡೆಗೆ ಪೂರ್ತಿ ಮಡಚ್ಕೊಂಡು ಮೇಲುಗಡೆ ಸ್ಟಿಚನ್ನು ಹಾಕ್ಕೊಳ್ಳಿ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಆಮೇಲೆ ಒಳಗಡೆಗೆ ಈ ಥರ ಬಂದಿರೋ ಈ ಒಳಗಡೆ ಪೋರ್ಷನ್ಗೆ ಇನ್ನೊಂದು ಸ್ವಲ್ಪ ಅದು ಎಂಡ್ ಆಗೋ ಜಾಗಕ್ಕೆ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಅದು ಮೇಲುಗಡೆಗೆ ಬರದೇ ಇರೋ ಥರ ಲಾಕ್ ಹಾಕಿ. ನೋಡಿ, ಇದೇ ವಿತೌಟ್ ಲೈನಿಂಗ್ ಕೊಟ್ಟರೆ ಈ ಥರ ಬರುತ್ತೆ ಫಿನಿಶಿಂಗು. ಬಟ್ ವಿತ್ ಲೈನಿಂಗ್ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಮಂದ ಇದೆ ಬಟ್ಟೆ ಅನ್ನೋದಾದರೆ ಈ ಥರ ಸಾಕು. ಈ ಥರದ್ದು ಈಗ ಕಲಿತಿದ್ದೀನಿ ಅನ್ನೋರಿಗೆ ಇದು ತುಂಬಾ ಬೆಟರ್. Thank you.